ಏನೋ ಅದು ಓಮ್ ಫೀಲಿಂಗ್ ಆಗಿ ಕಾಣ್ತದೆ ಫಸ್ಟ್ ಇದ್ದ ತಕ್ಷಣ ಓಮ್ ಅಂತ ಒಂದು ಚೆನ್ನಾಗಿ ಆಗಬೇಕು ಯಾಕಂದರೆ ಕ್ರಿಮಿನಲ್ಸ್ ಅಂದರೆ ಬರೀ ರೋಡ್ಲಿರೋರು ಕಿಂಗ್ ಆಗ್ಬೇಕು ಕಿಂಗ್ ಅವರು ಕ್ರಿಮಿನಲ್ಸ್ ಆಗ್ತಾರೆ ತಪ್ಪೇ ತಪ್ಪೇನಿ ಅದಕ್ಕೆ ಕಿಂಗ್ ಕೆ ಐ ಎನ್ ಜಿ ಕಿಂಗ್ ಕ್ರಿಮಿನಲ್ ಬಂದ್ಬಿಟ್ಟು ಸೀನು ಆಗುತ್ತೆ ಕೆ ಆರ್ ಐ ಎಮ್ ಐ ಎನ್ ಎಲ್ ಕ್ರಿಮಿನಲ್ ಕೂಡ ಆಗುತ್ತೆ ಸೊ ಐ ತಿಂಕ್ ಎಲ್ಲೋ ಒಂದು ಕಡೆ ಏನೋ ಒಂದು ಅಂಡ್ಕರೆಂಟ್ ಇದೆ ಅದು ನೋಡಿದಾಗ ಎಲ್ಲರೂ ಅಂತೀವಿ ಏನೋ ಬ್ಲಡ್ ಶೆಡ್ ಏನೋ ತೊಂದು But our last little first expression of on the one tears birthday are uh, tears in the Alu in the Ishtun I think some emotional story there. <laughs> so, and the lovely thought I think, fantastic I think, done a very many. I think uh, I think anything from my side I'll be always there for you working And this is starting till release and the success of the release also I'll be there. I think for all I will be side. ಆ್ಯಂಡ್ ಸೊ ಬ್ಯೂಟಿಫುಲ್ ವೆರಿ ನೈಸ್ ಬಾಯ್ ಆ್ಯಂಡ್ ಚೆನ್ನಾಗಿ ಆಗಬೇಕು ಆ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸಿನಿರೋ ಪ್ರಾರ್ಥನೆ ಮಾಡ್ತೀನಿ ಚೆನ್ನಾಗಾಗಲಿ ಕಿಂಗು ಆ್ಯಂಡ್ ಕಿಂಗು ಕಿಂಗ್ ಥರನೇ ಇರಲಿ ಅಂತ ನಾನು ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು ನೋಡಿದಾಗಲ್ಲ ಅಪ್ಪು ನೋಡಿದಾಗ ಆಗುತ್ತೆ ಆ್ಯಕ್ಚುಲಾಗಿ ಅಪ್ಪು ಜೊತೆ ತುಂಬ ಕ್ಲೋಸ್ ಆಗಿದ್ದು ಸೊ ಐ ಐ ಡೋಂಟ್ ಫೀಲ್ ದಟ್ ಅಪ್ಪು ಇಸ್ ನಾಟ್ ದೇರ್ ನಾನು ಯೋಗಿಯಲ್ಲಿ ನೋಡ್ತೀನಿ ನಿಮ್ಮಲ್ಲಿ ನೋಡ್ತೀನಿ ಎವ್ರಿ ವೇರ್ ಐ ಫೀಲ್ ಮೈ ಬ್ರದರ್ ದೇ ಆ್ಯಂಡ್ ಐ ವಾಂಟ್ ಫ್ರಮ್ ಬಾಡಮ್ ಆಫ್ ಮೈ ಹಾರ್ಟ್ ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್ ರಣಧೀರ ಪ್ರೇಮಲೋಕ ಸೊ ಸಾಕಷ್ಟು ಸಿನಿಮಾಗಳು ಸಾಕ್ಷಿ ಇವತ್ತು ಅದು ಎ ಬಿ ಎಮ್ ಅಲ್ಲ ಎಮ್ ಬಿ ಎಮ್ ಬಿ ಆಗಿಟ್ಟು ಅದು ಕನ್ವರ್ಟ್ ಆಗಿ ಇವಾಗ ನೋಡೋಕ್ಕೆ ಒಂದು ಖುಷಿ ಈ ಸ್ಕ್ರೀನ್ ನೋಡಿದ ತಕ್ಷಣ ಫಸ್ಟ್ ಕಪಾಲಿ ನಾಪಕನೇ ಬರುತ್ತೆ ಫಸ್ಟ್ ಅಲ್ಲಿ ನಾವು ಮಾಡೋದು ಮಾಡಿರೋದು ಯೋಗಿ ಅವ್ರು ನಿಜವೂ ನಂಗೆ ಭಾಳ ಖುಷಿ ಆಯಿತು ಅದು ಯೋಗಿ ಫಿಫ್ಟಿಯತ್ ಫಿಲಮ್ ಇಲ್ಲಿ ಮಾಡ್ತಿರೋದು ಅದು ಕಿಂಗ್ ಟೈಟ್ಲ್ ಅನ್ನೋದು ಕೆ ಅದು ಕೆ ಅದು ಕೆ ಕಪಾಲಿ ಎರಡು ಸೊ ಸಂದರ್ ರಿಲೇಟಿಡ್ ಆಗಿಲ್ಲ ಭಾಳ ಖುಷಿಯಾಗುತ್ತೆ ಆ್ಯಂಡ್ ನನಗೆ ಯೋಗಿ ಫಸ್ಟು ಟೂ ತೌಸಂಡ್ ಸಿಕ್ಸ್ಲಿ ಅಪ್ಪಾಜಿ ಹೋಗಿ ಟೈಮ್ಲಿ ಬಂದು ಸೂರಿ ಕರೆದ್ರು ನನಗೆ ದುನಿಯಾ ಅಂತ ಒಂದು ಸಿನಿಮಾ ಮಾಡ್ತಿದ್ವಿ ಅಂತ ಪೋಸ್ಟರ್ ನೋಡಿದಾಗ ಆಗಿಲ್ಲ ಅವಾಗ ಅವರು ಈ ಟೈಮ್ ಕಳಿಯೋ ಟೈಮು ಅಲ್ಲ ಸರ್ ಗೊತ್ತಿಲ್ಲ ಬಟ್ ಇಲ್ಲ ಸ್ವಲ್ಪ ಬರ್ತೀನಿ ನೋಡ ನೋಡೋಣ ಒಳ್ಳೇದಾಗುತ್ತೆ ಪಿಕ್ಚರ್ಗೆ ಪ್ರಾಮಿಸಿಂಗ್ ಆಗಿದೆ ಅಂತ ಅವಾಗ ಆ ಸ್ಥಿತಿ ಇರಲಿಲ್ಲ ನಾವು ಬರೋಕ್ಕೆ ಒಂದು ಸ್ಥಿತಿ ಇರಲಿಲ್ಲ ಅದಾದಮೇಲೆ ಪಿಚ್ಚರ್ ರಿಲೀಸ್ ಆದಮೇಲೆ ದುನಿಯಾ ಪಿಕ್ಚರ್ನ ಸ ಥಿಯೇಟ್ರಲ್ಲಿ ಹೋಗಿ ನೋಡಿದೆ ಅವತ್ತು ಐ ಮೈ ಗೌಟ್ ಐ ವಾಸ್ ಅಮೇಜಿಂಗ್ ದುನಿಯಾ ವಿಜಯ್ ವಿಜಯ್ ಫಸ್ಟು ನೋಡೋದಕ್ಕೆ ನೋಡೋಕ್ಕೆ ಒಂದು ಖುಷಿ ಯಾಕಂದರೆ ನನ್ನ ಫಿಲ್ಮ್ ವಿಜಯ್ ಫೋರ್ ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟ್ರ್ ಮಾಡ್ಕೊಂಬಂದ್ರು ನಾನು ಅದು ಹೇಳಿದೆ ಯಾವುದಾದ್ರೆ ಎರಡು ಮೂರು ಒಳ್ಳೆ ಕ್ಯಾರೆಕ್ಟ್ರ್ ಮಾಡಿದರು ರಕ್ಷಸ ಆಮೇಲೆ ರಿಷಿಲಿ ಅದಾದಮೇಲೆ ಎಂಬ ಜೋಗಿಲಿ ಬುದ್ಧ ಸಣ್ಣ ಪಾದ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ ಇಲ್ಲ ಅಣ್ಣ ನಿಮ್ಮ ಜೊತೆಲಿ ಅಷ್ಟನ್ನೇ ಅದು ನನ್ನ ಪ್ರೀತಿ ವಿಶ್ವಾಸ ಇದಾಯಿತು ಆ ಸಿನಿಮಾದಲ್ಲಿ ಹೋಗ ಸರ್ಪ್ರೈಸಿಂಗ್ ಆಗಿ ಯೋಗಿ ನೋಡಿದ ಮೈ ಗೋಲೆ ಬಿಕೇಮ್ ಇಸ್ ಪ್ಯಾನ್ ಫಸ್ಟ್ ಟೈಮ್ ನಾನು ನಾವು ಹಂಡ್ರೆಡ್ ಡೇಸ್ ಫಂಕ್ಷನ್ ಬಂದಾಗ ಹೇಳಿದೆ ನನಗೆ ತುಂಬ ಇಷ್ಟ ಕ್ಯಾರೆಕ್ಟರ್ದು ಭಾಳ ಐ ನೋ ಬಾಟ್ ಬಾಂಟ್ಯಾಲಿಟಿಗೆ ಚಿಕ್ಕ ಹುಡುಗ ಅವಾಗ ಈ ವಾಸ್ ವೆರಿ ಯಂಗ್ ಬಾಯ್ ಇವತ್ತು ಅದಾದಮೇಲೆ ಅಪ್ಪು ಜೊತೆ ಮಾಡಿದ ಹುಡುಗರು ಆಗಲಿ ಆ್ಯಂಡ್ ಸಾಕಷ್ಟು ಫ್ರೆಂಡ್ಶಿಪ್ ನಾವು ಪಿಕ್ಚರ್ ಮಾಡಿದೆ ವಿ ವೆರ್ ಆಲ್ ವೆರಿ ಕ್ಲೋಸ್ ಯೋಗಿ ಜೊತೆಲಿ ಆ್ಯಂಡ್ ಯಾಕಂದ್ರೆ ನನಗೂ ಅವ್ರಿಗೆ ಏಜ್ ಗ್ಯಾಪ್ ಜಾಸ್ತಿ ಇದೆ ಆದರೂ ನಾನು ಅವ್ರು ಆ ಏಜ್ ಗ್ರೂಪ್ ಥರನೇ ಟ್ರೀಟ್ ಮಾಡಿದೆ ನನಗೆ ಅದೇ ಖುಷಿ ಆಗೋದು ಮಾತಾಡಿದಾಗ ಸೊ ಐ ಲೈಕ್ ದಿಸ್ ಬಾಯ್ ವೆರಿ ಮಚ್ ನಾನು ಯಾವಾಗ್ಲೂ ಅನ್ಕೋತಾಯ್ತೀನಿ ಯೋಗಿ ಚೆನ್ನಾಗಿರ್ಬೇಕು ಚೆನ್ನಾಗಿ ಆಗಬೇಕು ಯೋಗಿಗೆ ಅಂತ ನನಗೆ ಬಿಕಾಸ್ ಐ ಸಿನ್ಸಿಯರ್ಲಿ ಆಲ್ವೇಸ್ ನಾನು ಇಡೀ ಅವ್ರ ಫ್ಯಾಮಿಲಿ ಅವ್ರ ಫಾದರ್ ಸಿದ್ದರಾಜ್ ಅವ್ರು ಇರ್ಬೋದು ಅಲ್ಲ ಅವ್ರ ಮದರು ಇರ್ಬೋದು ಅವ್ರ ಬ್ರದರ್ ಅವರು ಅವರು ಅಷ್ಟೇ ಇವತ್ತು ಅವ್ರ ವೈಫ್ನ ಆಫ್ಟರ್ ಲಾಂಗ್ ಟೈಮ್ ಮೀಟ್ ಮಾಡ್ತಾರೆ ಅದು ಅವರು ಅವ್ರ ಮಗು ಐ ಥಿಂಕ್ ಆಲ್ ಅ ವೆರಿ ಕ್ಯೂಟ್ ಫ್ಯಾಮಿಲಿ ಆ್ಯಂಡ್ ಚೆನ್ನಾಗಿ ಆಗಬೇಕಂತ ನಮ್ಮ ಆಸೆ ಆಮೇಲೆ ನಮ್ಮ ಜೊತೇಲಿ ಈಜಿ ಸಿನಿಮಾದ್ ಮಾಡಿ ಲೀಡರ್ ಸಿನಿಮಾದಲ್ಲಿ ಮಾಡಿ ಅದಾದಮೇಲೆ ಇವಾಗ ಬೇಲು ಮಾಡ್ತಾ ಇದ್ದಾರೆ ಆ್ಯಂಡ್ ಐ ಥಿಂಕ್ ವಂಡರ್ಫುಲ್ ಆ್ಯಕ್ಟರ್ ಆ್ಯಂಡ್ ಒಳ್ಳೆ ಪೊಟೆನ್ಷಿಯಲ್ಗಳ ಆ್ಯಕ್ಟರು ಒಳ್ಳೆ ಡ್ಯಾನ್ಸರು ಒಳ್ಳೆ ಫೈಟರು ಎವ್ರಿಥಿಂಗ್ ಇಸ್ ಗಾಟ್ ವಾಟ್ ನಾಟ್ ಒಳ್ಳೆ ಕಾಮಿಕ್ ಸೆನ್ಸ್ ತುಂಬ ಚೆನ್ನಾಗಿದೆ ಆಲ್ಮೋಸ್ಟ್ ಸಕಲ ಕಾಲ ಬಲವರಂತೂ ತಪ್ಪಾಗಲ್ಲ ಐ ಥಿಂಕ್ ಅಮೇಝಿಂಗ್ ಆ್ಯಕ್ಟರ್ ಆ್ಯಂಡ್ ಈ ಕಿಂಗ್ ನೋಡಿದಾಗ ಟೀ ಟೀಸರ್ ನೋಡಿದಾಗ ಐ ಥಿಂಕ್ ಇಟ್ ವಾಸ್ ವೆರಿ ಬ್ಯೂಟಿಫುಲ್ ವೆರಿ ವೆಲ್ ಶಾರ್ಟ್ ಅಂದರೆ ತುಂಬ ಚೆನ್ನಾಗಿ ಟೆಕ್ನಿಕಲ್ ಆಗಿ ಜ್ಯಾಕ್ ಅವರು ತುಂಬ ಚೆನ್ನಾಗಿ ಮಾಡಿದ ಆಮೇಲೆ ಮ್ಯೂಸಿಕ್ ಅವರು ಶಶಾಂಕ್ ಅವರು ಐ ತಿಂಕ್ ಡನ್ ಅ ವೆರಿ ಗುಡ್ ಮ್ಯೂಸಿಕ್ ಆ್ಯಂಡ್ ಕ್ಯಾಮ್ರಾ ವರ್ಕ್ ಅಷ್ಟೇ ತುಂಬ ಚೆನ್ನಾಗಿದೆ ಆ್ಯಂಡ್ ನಮ್ಮ ಪ್ರತಾಪ್ ಅವರು ಅಷ್ಟೇ ಐ ಅಮೇಝಿಂಗಾಗಿ ಕಾಣ್ತಾರೆ ಎಲ್ಲರೂ ಇಟ್ ಲುಕ್ಸ್ ಫ್ರೆಶ್ ಆಗಿದೆ